ಯಾರು ಆದರೂ ಕೂದಲು ನಾವು ಹೊರಗಡೆ ಹೋದಾಗ ನೋಡಿಬಿಟ್ವಪ್ಪ ಅಂತಂದ್ರೆ ನಮಗೂ ಆಸೆ ಆಗುತ್ತೆ. ನಮ್ಮ ಕೂದಲು ದಪ್ಪ ಇಲ್ಲ, ಉದುರ್ತಾವೆ ಭಾಳ, ಸಿಲ್ಕಿ ಇಲ್ಲ, ಶೈನಿ ಇಲ್ಲ, ಉದ್ದ ಇಲ್ಲ, ತಿಕ್ಕಿಲ್ಲ. ಈ ಒಂದು ಹೋಮ್ ರೆಮಿಡಿ ಯೂಸ್ ಮಾಡೋಕ್ಕೆ ಚಾಲೂ ಮಾಡಿದ್ರೆ ಅಂದ್ರೆ ನೀವು ಇಂಚುಗಟ್ಟಲೆ ಬರೋಕೆ ಸ್ಟಾರ್ಟ್ ಆಗ್ತಾವೆ ರೀ. ನೀವು ಪಾರ್ಲರಿಗೆ ಹೋಗಿ ಹೋಗಿ ಸಾಕಾಗಬೇಕು, ನಿಮಗೆ ಬ್ಯಾಸರ ಆಕೈತಿ ಕೂದಲು ಕಟ್ ಮಾಡಿಸಿ ಮಾಡಿಸಿ. ಅಷ್ಟೊಂದು ಉದ್ದ ಮತ್ತು ದಪ್ಪ ಸಿಲ್ಕಿ ಶೈನಿ ಕೂದಲು ಬರ್ತಾವೆ. ನಿಮ್ದು ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಎಲ್ಲನೂ ಸಾಲ್ವ್ ಮಾಡುವಂಥ ಸೊಲ್ಯೂಷನ್ ರೀ ಇದು. ಸೊ ನಡೀರಿ, ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಜೀರೋ ರೂಪಾಯಿ ಖರ್ಚೊಳಗೆ ಇವತ್ತಿನ ಒಂದು ಹೋಮ್ ರೆಮಿಡಿಯನ್ನು ಮಾಡಿ ತೋರಿಸ್ಲಿಕತ್ತೀನಿ. ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ ನೋಡ್ರಿ. ಸ್ಕಿಪ್ ಮಾಡಿದಾಗ ಎಂಟು ತನಕ ನೋಡ್ರಿ, ಅಂದ್ರೆ ನಿಮಗೆ ಇಲ್ಲಿ ತಿಳಿಯುತ್ತೆ. ನಾನಿಲ್ಲಿ ಈರುಳ್ಳಿ ತೊಗೊಂಡೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಕೆಂಪಗೆ ಈರುಳ್ಳಿ ಎಷ್ಟು ಚಂದ ಐತಿ ಇದು. ಕಾಶ್ಮೀರದಲ್ಲಿ ಕೆಂಪನೆ ಈರುಳ್ಳಿ ಈ ಥರ ಅದ ರೀ. ಸೊ ಈ ಈರುಳ್ಳಿ ಒಳಗೆ ಸಲ್ಫರ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲ ಬುಡಾನ ಸ್ಟ್ರಾಂಗ್ ಮಾಡುತ್ತೆ ರೀ. ನಮ್ಮ ಕೂದಲನ್ನ ಸ್ಟ್ರಾಂಗ್ ಮಾಡಿ ಉದುರದೇ ಇರೋ ಹಾಗೆ ತಡೆ ಹಿಡಿಯುತ್ತೆ. ಜೊತೆಗೆ ತುಂಡು ತುಂಡು ಆಗಿ ಬೀಳ್ತಾ ಇದ್ರೆ ಅದನ್ನು ಸಹಿತ ಇಲ್ಲಿ ಕಡಿಮೆ ಮಾಡುತ್ತೆ. ಆಮೇಲೆ ಹೇರ್ ಫಾಲ್ ಅಂತೂ ನಿಂತೇ ಹೋಗುತ್ತೆ ನಿಮ್ದು. ಜೊತೆಗೆ ನಿಮ್ಮ ಕೂದಲಲ್ಲಿ ಇಚ್ಚಿನೆಸ್ ಆಗ್ತಾಯಿದ್ರೆ, ಡ್ಯಾಂಡ್ರಫ್ ಆಗ್ತಾಯಿದ್ರೆ, ಈ ಥರ ಎಲ್ಲ ಸಮಸ್ಯೆಯನ್ನು ದೂರ ಮಾಡುವಂಥ ಶಕ್ತಿ ಇದರಲ್ಲದ ರೀ. ಸಲ್ಫರ್ ಇದೆ ಅಂತ ನಾನು ಮೊದಲೇ ಹೇಳಿದೆ. ಇವಾಗ ನೋಡ್ತಿರ್ಬೋದು ನೀವು, ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತಾವೆ ಟಿ ವಿ ಒಳಗೆ, ಈರುಳ್ಳಿ ಶಾಂಪೂ, ಈರುಳ್ಳಿ ಸಿರಮ್ಮ, ಅದೇ ಇದು ಅಂಥೇಳಿ. ಅವನ್ನೆಲ್ಲ ಖರೀದಿ ಮಾಡೋಕೆ ನಮ್ಮಂಥ ಮಧ್ಯಮ ವರ್ಗದವ್ರಿಗೆ ಆಗಂಗಿಲ್ಲ ರೀ. ಸೊ ಹಾಗಾಗಿ ಇಲ್ಲಿ ನಾನು ಸೂಪರಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನಿಮ್ಮ ಮುಂದೆ ಮಾಡಿ ತೋರಿಸ್ಲಿಕತ್ತೀನಿ. ಸೊ ನಾ ಇಲ್ಲಿ ಒಂದು ಈರುಳ್ಳಿ ತೊಗೊಂಡೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿಕೊಂಡು ನೀವು ಇಲ್ಲಿ ತೊಗೊಳ್ರಿ. ನಾ ಒಂದು ಈರುಳ್ಳಿನ ಚಲೋತ್ನಂಗೆ ತೊಗೊಂಡೀನಿ, ಅದನ್ನು ಚಲೋತ್ನಂಗೆ ಕಟ್ ಮಾಡ್ಕೊಂಡೀನಿ. ನೀವು ಅರ್ಧಾನು ತೊಗೊಳ್ರಿ, ಎಷ್ಟು ಬೇಕೋ ನಿಮಗೆ ಅಷ್ಟು ತೊಗೊಳ್ರಿ. ನಾ ಇಲ್ಲಿ ಒಂದು ಬೌಲ್ಗೆ ಅದನ್ನು ಹಾಕ್ಲಿಕತ್ತೀನಿ. ಇದೇನು ಮಾಡತ್ತಾರಪ್ಪ ಇವ್ರು ಬೌಲ್ನೇ ಹಾಕತ್ತಾರ ಅಂತ ಯೋಚನೆ ಮಾಡ್ಲಿಕತ್ರಿ. ಸೊ ನಡೀರಿ ತೋರಿಸ್ತೀನಿ. ನಾ ಇಲ್ಲಿ ಬಂದುಬಿಟ್ಟು ಪ್ಲ್ಯಾಂಟ್ the aloe vera gel ಇಲ್ಲಿ ನಾ ತೊಗೊಂಡಿಲ್ಲ ರೀ, market base aloe vera gel ತೊಗೊಂಡೀನಿ. ನಿಮ್ಮ ಹತ್ರ ಯಾವುದನ್ನು ತೊಗೋರಿ. ಒಂದು ವೇಳೆ ನಿಮಗೆ ಪ್ಲ್ಯಾಂಟ್ದು ಐತಪ್ಪ ಅಂತಂದ್ರೆ ಮನೆಯೊಳಗೆ ಗಿಡ ಇದ್ರೆ ಅದನ್ನು ಸಹಿತ ಜೆಲ್ ತಕ್ಕೊಂಡು ನೀವು ತೊಗೊಳ್ಬೋದು. ಈ ಒಂದು ಬೌಲ್ಗೆ ಹಾಕಿ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಚಲೋತ್ನಂಗೆ ಮಿಕ್ಸ್ ಮಾಡ್ಬೇಕಾಯ್ತು. ಇದೇನು ಮಾಡ್ತಾರೆ ಇವ್ರು ಅಂತ ಯೋಚನೆ ಮಾಡ್ಲಿಕ್ಕತ್ರೆ ಸ್ಕಿಪ್ ಮಾಡೋದು ಎಂಟ ತನಕ ನೋಡ್ರಿ, ಅಂದ್ರೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ನಾ ಏನು ಮಾಡತ್ತೀನಿ ಅಂತೇಳಿ. ಇಲ್ಲಿ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಲೋವೆರಾ ಜೆಲ್ಲನ್ನು ಹಾಕ್ಕೊಂಡೀನಿ. ನೀವು ಬೇಕಂದ್ರೆ ಮನೆಯೊಳಗಿರುವಂಥ ಗಿಡದ ಒಂದು ಜೆಲ್ ತಗೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ನಾ ಇಲ್ಲಿ ನೋಡ್ರಿ, ಇಲ್ಲಿ ಕೊಬ್ಬರಿ ಎಣ್ಣೆ ನಾವು ಕಾಶ್ಮೀರದಲ್ಲಿ ಇರ್ತೀವಿ ಅಂತ ಮೊದಲೇ ಹೇಳಿದೆ. ಇಲ್ಲಿ ಯಾವಾಗಿದ್ರೂ ಥಂಡಿನೇ ಇರುತ್ತೆ ರೀ. ಸೊ ಇವಾಗ ಬರ್ಫ್ ಬೀಳಾತೈತಿ. ನಾ ಇಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತಿರ್ತೀನಿ, ಜಾಸ್ತಿ ಮಾಡಿ ಇಡಾಕೆ ಹೋಗಿಲ್ಲ. ಅದಕ್ಕೆ ಹಾಗಾಗಿ ನಿಮಗೆ ಸ್ವಲ್ಪ ಮಾಡಿ ತೋರಿಸ್ಲಿಕತ್ತೀನಿ. ಇಲ್ಲಿ ಕೊಬ್ಬರಿ ಎಣ್ಣೆ ನೋಡ್ಬೋದು ನೀವು. ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡು ತೊಗೊಂಬಂದೀನಿ. ಈಗೂ ನೋಡ್ಬೋದು ನೀವು, ತುಪ್ಪ ಥರನ ಆಗೈತೆ ರೀ ಅದು. ಸೊ ಇದನ್ನು ಒಂದು ನೂರು ಗ್ರಾಮ್ ಅಷ್ಟು ನಾ ಇಲ್ಲಿ ಹಾಕ್ಕೊಂಡೇನಿ. ನಾನು ಹೇಳ್ತೇನೆ ನಿಮಗೆ, ಈಗ ನೂರು ಗ್ರಾಮ್ಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡೀನಿ. ಇದನ್ನು ಚಲೋತ್ನಂಗೆ ನಾವು ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಸಾರಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡು ಇದನ್ನು ಏನು ಮಾಡ್ಬೇಕಂತಂದ್ರೆ ಮುಚ್ಚಳ ಮುಚ್ಚಿ ರಾತ್ರಿ ಪೂರ್ತಿ ಹಿಂಗೆ ಬಿಡ್ಬೇಕು ರೀ ನೀವು.
ರಾತ್ರಿ ಪೂರ್ತಿ ಬಿಟ್ಟ ಮೇಲೆ ಏನು ಮಾಡಬೇಕು ಅಂತ ನಿಮಗೆ ಮುಂದೆ ಹೇಳ್ಕೊತ ಹೋಗ್ತೀನಿ. ಸೊ ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿರಿ. ಈ ರೀತಿ ಮಾಡೋದ್ರಿಂದ ಇದ್ರೊಳಗೆ ಇರುವಂಥ ಎಲ್ಲ ಅಂಶ, ಒಳ್ಳೆ ಒಳ್ಳೆ ಗುಣಗಳೇನಿರ್ತಾವಲ್ಲ ರೀ, ಕ್ವಾಲಿಟೀಸ್ ಆ ಎಣ್ಣೆ ಒಳಗೆಲ್ಲ ಹೋಯ್ತಪ್ಪ ಅಂತಂದ್ರೆ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಸೊ ಇದನ್ನು ರಾತ್ರಿ ಎಲ್ಲ ಹಿಂಗೆ ಮುಚ್ಚಿಡೋನು. ನೆಕ್ಸ್ಟ್ ನೋಡ್ರಿ ಹೋಗೋಣ. ನಾ ಇಲ್ಲಿ ಮೆಂತ್ಯಕಾಳು ತೊಗೊಂಡೀನಿ. ಸೊ ಮೆಂತ್ಯಕಾಳು ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಮೆಂತ್ಯಕಾಳು ಯೂಸ್ ಮಾಡೋದ್ರಿಂದ ನಿಮ್ಮದು ಕೂದಲು ಎಷ್ಟು ತೆಳ್ಳಗದಾವಂದ್ರೂ ನಿಮ್ಮ ಕೂದಲು ಬೌನ್ಸಿ ಬೌನ್ಸಿಯಾಗಿ ಕಾಣಿಸುತ್ತೆ ರೀ. ಒಂದೇ ಬರೀ ಒಂದೇ ವಾಶ್ ಒಳಗೆ ರೀ, ಜಾಸ್ತಿ ಎರಡು ಮೂರು ಸರಿ ತಿಂಗ್ಳಾನ್ಗಟ್ಲೆ ಯೂಸ್ ಮಾಡೋ ವಾರಾನ್ಗಟ್ಲೆ ಇಲ್ಲರಿ. ಜಸ್ಟ್ ಒಂದೇ ವಾಶ್ ಒಳಗೆ ನಿಮ್ಮ ಕೂದಲು ತೆಳ್ಳಗಿದ್ರು ದಪ್ಪ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಜೊತೆಗೆ ತಿಕ್ಕಾಗಲಿಕ್ಕೆ ಸ್ಟಾರ್ಟ್ ಅಂದ್ರೆ ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆಮೇಲೆ ಹೊಳಪು ಬರುತ್ತೆ ರೀ ನಮ್ಮ ಕೂದಲಲ್ಲಿ, ಶೈನಿಂಗ್ ಕಾಣಿಸುತ್ತೆ. ಆಮೇಲೆ ಬೌನ್ಸಿ ಬೌನ್ಸಿ ಬಲೂನ್ ಥರ ಉಬ್ಬಿ ಉಬ್ಬಿ ಬಂದಂಗೆ ಅನ್ನಿಸ್ತಾವೆ, ಭಾಳಷ್ಟು ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಜಸ್ಟ್ ಒನ್ ವಾಶ್ ಒಳಗೆ. ಆಮೇಲೆ ಕೂದಲು ಉದುರೋದು ನಿಂತು ಹೋಗುತ್ತೆ, ಸ್ಟ್ರಾಂಗ್ ಮಾಡುತ್ತೆ, ಸೂಪರ್ ಆಗಿರುತ್ತೆ ಇದು ಸಹಿತ ಮೆಂತ್ಯಕಾಳು. ಇದ್ರದ್ದು ಆಲ್ರೆಡಿ ನಾನು ಶೇರ್ ಮಾಡೀನಿ, ಅದ್ರ ಬಗ್ಗೆ ಭಾಳ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿರಿ. ಹೋಗಿ ಹೇರ್ ಮಾಸ್ಕ್ ನೋಡಿರಿ, ನನ್ನ ಚಾನೆಲ್ ಒಳಗೆ ಇದಾವೆ, ಪ್ಲೇ ಲಿಸ್ಟ್ ಒಳಗೆ ಬರ್ತಿರ್ತೈತಿ ನೋಡಿರಿ. ಸಖತ್ತಾಗಿರುವಂಥ ರಿಸಲ್ಟ್ ಕರೇನ. ನಾ ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನು ಮೆಂತ್ಯಕಾಳನ್ನು ತೊಗೊಂಡೇನಿ. ತೊಗೊಂಡು ಇದನ್ನು ಚಲೋತ್ನಂಗೆ ನಾನು ಹುರ್ಕೊಳ್ಳಿಕತ್ತೀನಿ. ಇದನ್ನು ಹುರ್ಕೊಳ್ರಿ, ಇದೇನಪ್ಪ ಹುರ್ಕೊಳಕತ್ತಾರಂತ ಯೋಚನೆ ಮಾಡ್ಲಿಕತ್ರಿ, ಯೋಚನೆ ಮಾಡಬ್ಯಾಡ್ರಿ, ನೋಡಿರಿ ಗೊತ್ತಾಗುತ್ತೆ. ಇದನ್ನು ಚಲೋತ್ನಂಗೆ ಹುರ್ಕೊಳ್ರಿ. ಇವಾಗ ಮೆಂತ್ಯಕಾಳು ನೋಡಿರಿ, ನಾವು ಪಡ್ಡಿಗೆ, ದೋಸಾಕ, ಇಡ್ಲಿಗೆ, ಅದಕ್ಕೆ ಇದಕ್ಕೆ ಅಂತ ತಂದಿಟ್ಟಿರ್ತೀವಿ. ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತೈತಿ. ಆಮೇಲೆ ನಾವು ಡಯಟ್ ಒಳಗೆ ಸಹಿತ ಯೂಸ್ ಮಾಡ್ತೀವಿ. ನಿಮ್ಮ ಕೂದಲು ಇನ್ನೂ ಚಲೋತ್ನಂಗೆ ಆಗ್ಬೇಕಪ್ಪ ಅಂತಂದ್ರೆ ಇನ್ನೂ ಏನು ಮಾಡ್ತೀರಿ ಅಂತಂದ್ರೆ, ಇಲ್ಲಿ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡ್ರಿ. ಅಂದರೆ ನಿಮಗೆ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಿರ್ತೀವಿ. ಏನಪ್ಪ ಅಂತಂದ್ರೆ, ನಿಮಗೆ ರಾತ್ರಿ ಒಂದು ಸ್ಪೂನ್ ಇದನ್ನು ಒಂದು ಗ್ಲ ಒಂದು ಗ್ಲಾಸ್ ನೀರು ಅಥವಾ ಸ್ವಲ್ಪ ನೀರೊಳಗೆ, ಅರ್ಧ ಗ್ಲಾಸ್ ನೀರೊಳಗೆ ಇವನ್ನ ನೆನೆ ಹಾಕ್ರಿ. ಒಂದು ಸ್ಪೂನ್ ಎರಡು ಸ್ಪೂನ್ ಹಾಕಿ ಬೆಳಗ್ಗೆ ಇದು ತಿನ್ಕೊತ ಬಂದರೆ ನಿಮ್ದು ಒಳಗಿಂದನ ನಿಮ್ಮ ಕೂದಲು ಗಟ್ಟಿ ಆಕ್ಕೊತ ಬರುತ್ತೆ. ಅಂದ್ರೆ ಉದುರೋದಿಲ್ಲ, ಸ್ಟ್ರಾಂಗ್ ಆಕ್ಕೊತ ಬರುತ್ತೆ. ಆಮೇಲೆ ನಿಮ್ಮ ಸ್ಕಿನ್ ವೈಟ್ ಆಗುತ್ತೆ, ನಿಮ್ಮ ಹೇರ್ ಫಾಲ್ ಆಗೋದಿಲ್ಲ. ಏನೇ ಒಂದು ಸಮಸ್ಯೆ ಇದ್ದರೂ ನಿಮ್ಮ ದೇಹದೊಳಗೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಜೊತೆಗೆ ನಿಮಗೆ ಶುಗರ್ ಕಂಟ್ರೋಲ್ ಮಾಡುತ್ತೆ ರೀ. ಇದು ಯಾ ಆಲ್ಮೋಸ್ಟ್ ಇದು ಒಂಥರ ಅಮೃತ ಇದ್ದಂಗೆ ರೀ ನಮ್ಮ ದೇಹಕ್ಕಾಗಲಿ, ನಮ್ಮ ಒಂದು ಮೇ ಮೇಲ್ಗಡೆ ಆಗಲಿ ಅಥವಾ ಒಳಗಡೆ ಆಗಲಿ. ಸೊ ಇದನ್ನು ಸೇವಿಸ್ತಾ ಬರ್ರಿ, ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ ನಿಮಗೆ. ನಾ ಇಲ್ಲಿ ಸ್ವಲ್ಪ ತಣ್ಣಗಾದ ಮೇಲೆ ಮೆಂತ್ಯ ಕಾಳು ಅದನ್ನು ಕುಟ್ಕೊಳ್ಳಿಕತ್ತೀನಿ. ಕುಟ್ಟಣಿ ಹಾಕ್ಕೊಂಡು ಪೌಡರ್ ಮಾಡ್ಕೊಳತ್ತೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ನೀವು ಮಾಡ್ಕೊಳಿಕತ್ತೀರಪ್ಪ ಅಂತಂದ್ರೆ ಸಣ್ಣ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಚಲೋತ್ನಂಗೆ ಪೌಡರ್ ಮಾಡ್ಕೊಳ್ರಿ. ಈ ಥರ ಹುರಿದು ತೊಗೊಳೋದ್ರಿಂದ ಅದ್ರ ನನ್ನ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ ರೀ. ಸೊ ಹಾಗಾಗಿ ನಾ ಇಲ್ಲಿ ಹುರಿದು ತೊಗೊಂಡೇನಿ. ಸೊ ನಡೀರಿ, ನಾ ಅಂತೂ ಎಲ್ಲ ಪೌಡ್ರ್ ಮಾಡಿಕೊಂಡೆ. ಇಲ್ಲಿ ನೋಡ್ಬೋದು ಹೆಂಗಾಗೈತೆ ನೋಡಿರಿ ಇದೆಲ್ಲ. ನಮ್ಮ ಮೊದಲು ಹೇಳ್ದೆ ಇಲ್ಲಿ ಥಂಡಿ ಜಾಸ್ತಿ ಐತೆ ಅಂಥೇಳಿ. ಇದು ಯಾಕೋ ಸ್ವಲ್ಪ ಬಿಡಿ ಬಿಡಿ ಆಗೈತೆ ಅಂತಂತಂದ್ರೆ ನಾನು ಸ್ವಲ್ಪ ಹೀಟ್ರ್ ಮುಂದೆ ಇಟ್ಕೊಂಡು ಅದನ್ನು ಸ್ವಲ್ಪ ನಿಮಗೆ ತೋರಿಸ್ಬೇಕನ್ನೋ ಸಲುವಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಬಂದಿದ್ದೆ. ಇಷ್ಟು ಬಿಟ್ಟದ ರೀ ಅದು ನೋಡ್ಬೋದು ನೀವು. ಆಮೇಲೆ ಇಲ್ಲಿ ಹಳದಿ ಹಳದಿ ಯಾಕೆ ಕಾಣಕತ್ತೈತೆ ಅಂತ ಯೋಚನೆ ಮಾಡ್ಲಿಕತ್ತೀರಿ ನೀವು. ಆಲೋವೆರಾ ಮತ್ತು ಈರುಳ್ಳಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಹಿಂಗೆ ರಾತ್ರಿ ಇಟ್ರಿ ಅಂದ್ರೆ ಸ್ವಲ್ಪ ಅದು ಎಲ್ಲೋ ಎಲ್ಲೋ ಕಾಣಿಸುತ್ತೆ ರೀ, ಹೆದರ್ಲಿಕ್ಕೆ ಹೋಗ್ಬ್ಯಾಡ್ರಿ. ಸೊ ಇದನ್ನು ಚಲೋ ಹೊತ್ನ್ಯಾಗ ನಾನು ಬಿಡಿಸ್ಕೊಂಡೇನಿ. ಹೀಟ್ರ್ ಮುಂದೆ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಬಂದಿದ್ನಿ, ಬಿಡಿಸ್ಕೊಂಡು. ಸೊ ಹಾಗಾಗಿ ನನಗೆ ಎಷ್ಟು ಬೇಕಪ್ಪ, ಒಂದು ನನ್ನ ಮಗಳಿಗೂ ನಾನು ಹಚ್ಕೊಳಕ್ಕೆ ಒಂದು ಸರಿ ಆಗುವಷ್ಟು ನಾನಿಲ್ಲಿ ಡೈಲಿ ಈ ಥರ ಪ್ರಿಪೇರ್ ಮಾಡ್ಕೊತೀನಿ ರೀ. ಒಂದೇ ಸರಿ ಮಾಡಿ ಇಡಂಗಿಲ್ಲ, ಯಾಕಂತಂದ್ರೆ ಅದು ಗಟ್ಟಿ ಆಗ್ಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡಿಕೊಳ್ರಿ ಇಲ್ಲೇ. ಸೊ ನಾ ಒಂದು ಬಾಳ್ಗೆ ಒಳಗೆ ಇದನ್ನು ಹಾಕ್ಕೊಂಡು ಚಲೋತ್ನಂಗೆ ಏನು ಮಾಡಪ್ಪ ಏನು ಏನು ಮಾಡೋಣಪ್ಪ ಅಂದ್ರೆ ಚಲೋತ್ನಂಗೆ ಇದನ್ನು ಕಾಯಿಸ್ಕೊಳ್ರಿ, ಕುದಿಸ್ಕೊಳ್ರಿ. ನಾನು ಇನ್ನೂ ಸ್ವಲ್ಪ ಎಣ್ಣೆ ಇಲ್ಲಿ ಹಾಕ್ಲಿಕತ್ತೀನಿ, ನೀವು ಸಹಿತ ಕ್ವಾಂಟಿಟಿನ ಹೆಚ್ಚು ಕಡಿಮೆ ಮಾಡಿಕೊಳ್ರಿ. ಈ ಥರ ಮಾಡೋದ್ರಿಂದ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ರೀ. ಸೊ ಇದಕ್ಕೆ ನಾನು ಇನ್ನೂ ಇಂಗ್ರೀಡಿಯೆಂಟ್ಸ್ ಹಾಕೀನಿ ಒಂದು. ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಇದಿಷ್ಟ ಅಂತ ಓಡಿ ಹೋಗ್ಲಿಕ್ಕೆ ಹೋಗ್ಬೇಡ, ಸ್ಕಿಪ್ ಮಾಡಿ. ನಾ ಇಲ್ಲಿ ಮೆಂತ್ಯಕಾಳನ್ನ ಏನು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ, ಅಂದ್ರೆ ಪೇಸ್ಟ್ ಸಾರಿ ರೀ ಪೌಡ್ರ್ ಮಾಡ್ಕೊಂಡು ಅದನ್ನು ಸಹಿತ ಇದಕ್ಕೆ ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಕಳ ಕಳ ಕುದಿಬೇಕು ನೋಡ್ರಿ. ಅದು ಒಂದು ಈರುಳ್ಳಿ ಕಲರು ಚೇಂಜ್ ಆಗ್ತಾವೆ ನಿಮಗೆ, ಅದು ಗೊತ್ತಾಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಮತ್ತೆ ಎಷ್ಟು ಜಲ್ದಿನ ಕೊಬ್ಬರಿ ಎಣ್ಣೆ ತುಪ್ಪ ಆದಂಗೆ ಆಯ್ತು ರೀ. ಎಷ್ಟು ಜಲ್ದಿನ ಹೆರತ್ ಬಿಡುತ್ತಿಲ್ಲಿ. ಒಂದು ಮಾತಾಡ ಒಂದು ಎರಡು ಒಂದು ಐದು ನಿಮಿಷ ಜಾಸ್ತಿ ಆಯ್ತು ರೀ. ಹಂಗೆ ಇಟ್ಟ ತಕ್ಷಣ ಆಗಲೇ ಇದು ಆಗೇ ಗಟ್ಟಿ ಆಗೇ ಬಿಡುತ್ತೆ ರೀ. ಸೊ ಹಾಗಾಗಿ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡಿರ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅದು ಒಂದು ಅರ್ಧ ಕಳ ಕಳ ಎಲ್ಲ ಕುದ್ಮೇಲೆ ನೀವು ಒಂದು ಚಿಟಿಕೆ ಅರಿಶಿನ ಹಾಕ್ರಿ. ಅರಿಶಿನ ಹಾಕೋದ್ರಿಂದ ನಮ್ಮ ಒಂದು ಹೇರ್ ಬುಡದಲ್ಲಿ ಏನಾದರೂ ಫಂಗಸ್ ಇದ್ರೆ, ಏನಾದರೂ ಇಚ್ಚಿನೆಸ್ ಇದ್ರೆ, ಏನಾದರೂ ಪಿಂಪಲ್ಸ್ ಆಗ್ತಿರ್ತಾವೆ, ಒಬ್ಬೊಬ್ರಿಗೆ ಹುಣ್ಣು ಆಗ್ತಿರ್ತಾವೆ, ಅದನ್ನೆಲ್ಲ ತಡೆ ಹಿಡಿಯುವಂಥ ಶಕ್ತಿ ಅದರ ಇದ್ರ ಆ್ಯಂಟಿಸೆಪ್ಟಿಕ್ ಆಗಿದೆ ಒಂದು ಕೆಲಸ ಮಾಡುತ್ತೆ. ಸೊ ಇವಾಗ ಇವಾಗ ನೋಡ್ತಿರ್ಬೋದು ನೀವು, ಫಂಕ್ಷನ್ ಆಗಲಿ ಏನೋ ಒಂದು ಕಾರ್ಯ ಆಗಲಿ ಫಸ್ಟ್ ನಮಗೆ ಅರಿಶಿನ ಹಚ್ತಾರೆ. ಯಾಕೆ ಹಚ್ತಾರೆ ರೀ? ಸೊ ಏನೋ ಒಂದಿದ್ದರೂ ಅದು ಎಲ್ಲ ಹೋಗಲಿ, ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡುತ್ತದೆ. ಸೊ ಹಾಗಾಗಿ ಇಲ್ಲಿ ನೀವು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡ್ರೆ ಸಖತ್ತಾಗಿರೋಂಥ ರಿಸಲ್ಟ್ ಸಿಗುತ್ತೆ ನಿಮ್ಮ ತಲೆಯಲ್ಲಿ. ಅಂದರೆ ನಿಮ್ಮ ಹೇರ್ ಬುಡದಲ್ಲಿ ಏನೋ ಒಂದು ಪ್ರಾಬ್ಲಮ್ ಇದ್ದರೂ ಹೋಗ್ಬಿಡುತ್ತೆ. ಸೊ ಇದನ್ನೆಲ್ಲ ಆರಿಸ್ಕೊಂಡು ಚಲೋತ್ನಾಗ ಹಚ್ಕೊಳ್ರಿ ರಾತ್ರಿ, ಆಮೇಲೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ. Thank you so much.